Mudhol ಜೀವನದಿಗೆ ಎಸೆಯಬೇಡಿ ಕಸ. ಘಟಪ್ರಭೆ ಒಡಲಿನ ತ್ಯಾಜ್ಯ ರಾಶಿ ಈಗ ಕ್ಲೀನ್. ಮುಧೋಳ ಜೀವನದಿ ತಾಯಿ ಘಟಪ್ರಭೆ, ರೈತರ ಮೊಗದಲ್ಲಿ ನಗು ಮೂಡಿಸೋ ಜಲಧಾರೆ, ಎಲ್ಲವನ್ನೂ ತನ್ನೊಡಲಲ್ಲಿ ಇಟ್ಕೊಳ್ಳೋ ಮಹಾತಾಯಿ. ಆಕೆಯ ಒಡಲಿಗೆ ಇದೀಗ ತ್ಯಾಜ್ಯದ ರಾಶಿ. ಘಟಪ್ರಭೆ ನದಿ ಮುಧೋಳ ಭಾಗದ ಜೀವನಾಡಿ. ವರ್ಷ ಪೂರ್ತಿ ರೈತರು ಜನ ಜಾನುವಾರುಗಳಿಗೆ ನೀರಿನ ಬರ ತಣಿಸ್ತಾಳೆ. ಆದ್ರೆ ಆಕೆಯನ್ನ ಜನತೆ ಅಪವಿತ್ರಗೊಳಿಸ್ತಾನೆ ಬಂದಿದ್ದಾರೆ. ನದಿ ಪಾತ್ರದಲ್ಲಿ ರಾಶಿ ರಾಶಿ ತ್ಯಾಜ್ಯವೇ ತುಂಬಿರುತ್ತೆ. ನದಿ ಬಂದು ಹೋದ ನಂತರ ಯಾದವಾಡ ಸೇತುವೆ ಬಳಿ ತ್ಯಾಜ್ಯ ರಾಶಿಯದ್ದೇ ಕಾರುಬಾರು. ಹರಿಯುವಾಗ ಎಷ್ಟು ಸುಂದರವಾಗಿರುತ್ತೋ ನದಿ ನೀರು ಇಳಿದ ಮೇಲೆ ಅಷ್ಟೇ ಗಲೀಜು ಇಲ್ಲಿ ಎದ್ದು ಕಾಣುತ್ತೆ. ಇದನ್ನರಿತ ಮುಧೋಳದ Ranna Sneha Balaga ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿತ್ತು. ಪ್ರತಿ ವರ್ಷ ಸ್ವಚ್ಛತೆ ಮಾಡ್ತಾನೆ ಬರ್ತಿದ್ದಾರೆ. ಆದ್ರೆ ತ್ಯಾಜ್ಯ ಎಸೆಯುವ ಜನರ ಮನಸ್ಸು ಮಾತ್ರ ಬದಲಾಗಿಲ್ಲ. ಯಾರು ಏನೇ ಮಾಡಲಿ ಸ್ವಚ್ಛ ಮುಧೋಳ ನಮ್ಮ ಆದ್ಯತೆ ಅಂತ ಹಲವಾರು ಜನರು ಸೇರಿ ಸ್ವಚ್ಛಗೊಳಿಸಿದ್ರು. Ranna Sneha Balagakಕೊಂದು ಸಲಾಂ ಹೇಳಬೇಕು. ಸೇತುವೆ ಕೆಳಭಾಗ, ನದಿ ಪಾತ್ರ, ಸೇತುವೆ ಮೇಲ್ಭಾಗದಲ್ಲಿ ಬಿದ್ದಿದ್ದ ಪ್ಲಾಸ್ಟಿಕ್, ಬಟ್ಟೆ ಬರೆ, ಗಿಡ ಗಂಟೆಗಳನ್ನ ತೆರವುಗೊಳಿಸಿದ್ರು. ತ್ಯಾಜ್ಯದಿಂದ ತುಂಬಿ ಹೋಗಿದ್ದ ಜಾಗವೀಗ ಸುಂದರವಾಗಿ ಕಂಗೊಳಿಸ್ತಿದೆ. ಜನರೇ, ಸ್ವಲ್ಪ ಸ್ವಚ್ಛತೆ ಕಡೆ ಗಮನ ಕೊಡಿ. ನಮ್ಮ ಜೀವನದಿ ರಕ್ಷಿಸುವ ಕರ್ತವ್ಯ ನಮ್ಮ ಮೇಲಿದೆ ಅಲ್ವಾ? ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A1 Family Restaurant and Lodge. ನೋಡಿದರೆ ಸಾಕು ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು. ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. A1 ಲಾಡ್ಜಿಂಗ್ನಲ್ಲಿ TV, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A1 Family Restaurant best ಆಯ್ಕೆ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.